ಕೈಲಾಸ ಪರ್ವತ 6,638 ಮೀಟರ್ ಎತ್ತರವಿರುವ ಕೈಲಾಸ ಪರ್ವತ ವಿಶ್ವದ ಅತಿ ರಹಸ್ಯಮಯ ಹಾಗೂ ಪವಿತ್ರ ಬೆಟ್ಟ. ಟಿಬೆಟ್ನಲ್ಲಿರುವ ಈ ಬೆಟ್ಟಕ್ಕೆ ಶಾಶ್ವತವಾಗಿ ದರ್ಶನ ಕೊಡುವ ಅತಿ ಅಮೂಲ್ಯ ಸ್ಥಳ ಎಂಬ ಪ್ರತೀತಿ ಇದೆ. ಹಿಂದೂ ಧರ್ಮದಲ್ಲಿ ಈ ಬೆಟ್ಟವನ್ನ ಶಿವನ ಆವಾಸ ಸ್ಥಾನವೆಂದು ನಂಬಲಾಗುತ್ತೆ. ಇನ್ನು ಟಿಬೆಟಿಯನ್ ಬೌದ್ಧ ಧರ್ಮೀಯರು ತಮ್ಮ ಪೂಜ್ಯ ಡೆಮ್ಜೋಗ್ ದೇವನ ಆವಾಸ ಸ್ಥಾನ ಎಂದು ಕರೆಯುತ್ತಾರೆ. ಟಿಬೆಟ್ನಲ್ಲಿರುವ ಇನ್ನೊಂದು ಧರ್ಮ ಬೋನ್ನ ಅನುಯಾಯಿಗಳು ಈ ಬೆಟ್ಟವನ್ನ ಪವಿತ್ರ ಮತ್ತು ವಿಶ್ವದ ಕೇಂದ್ರ ಎಂದು ಆರಾಧಿಸ್ತಾರೆ. ಈ ಬೆಟ್ಟದ ಅಸಾಮಾನ್ಯ ರೂಪ ವಿಜ್ಞಾನಿಗಳಿಗೆ ಎಂದೆಂದಿಗೂ ಕುತೂಹಲಕಾರಿ ವಿಷಯ. ಕೆಲವರು ಇದೊಂದು ಮಾನವ ನಿರ್ಮಿತ ಪಿರಮಿಡ್ ಆಗಿರಬಹುದೆಂದು ಹೇಳುತ್ತಾರೆ. ಈ ಕೈಲಾಸ ಪರ್ವತದ ಆಸುಪಾಸಿನಲ್ಲಿ ರಹಸ್ಯಮಯ ಸರೋವರಗಳಿವೆ. ಈ ಸರೋವರಗಳು ಯಾವುದೇ ಚಮತ್ಕಾರಕ್ಕೂ ಕಡಿಮೆ ಏನಿಲ್ಲ. ಕೈಲಾಸ ಪರ್ವತದಲ್ಲಿ ಭಾರತದ ಪ್ರಮುಖ 4 ಮಹಾನದಿಗಳು ಉಗಮವಾಗುತ್ತೆ. ನಾವು ಈ ವಿಡಿಯೋದಲ್ಲಿ ಕೈಲಾಸ ಪರ್ವತದಲ್ಲಿರುವ ಕೆಲವು ರಹಸ್ಯಮಯ ಸಂಗತಿಗಳ ಬಗ್ಗೆ ನಿಮಗೆ ತಿಳಿಸ್ತೇವೆ. ಈ ರಹಸ್ಯಗಳು ನಿಮ್ಮನ್ನ ಬೆಚ್ಚಿ ಬೀಳಿಸುವಂತೆ ಮಾಡೋದಂತೂ ಖಂಡಿತ. ಬನ್ನಿ ಹಾಗಾದ್ರೆ ಸಮಯ ವ್ಯರ್ಥ ಮಾಡದೆ ಈ ವಿಡಿಯೋವನ್ನ ಶುರು ಮಾಡೋಣ. ವೀಕ್ಷಕರೇ, ಕೈಲಾಸ ಪರ್ವತದ ರಹಸ್ಯಗಳನ್ನ ತಿಳಿಯೋದಕ್ಕೂ ಮೊದಲು ನೀವು ಅರಿಯಬೇಕಾದ ಮುಖ್ಯ ಸಂಗತಿ ಏನಂದ್ರೆ, ಈಗ ಕೈಲಾಸ ಪರ್ವತ ಇರೋದೆಲ್ಲಿ ಮತ್ತು ಈಗ ಈ ಬೆಟ್ಟದ ಮೇಲೆ ಯಾರ ಅಧಿಕಾರವಿದೆ ಅನ್ನೋದನ್ನ. ಸ್ನೇಹಿತರೆ, ಕೈಲಾಸ ಪರ್ವತ ಹಿಮಾಲಯದ ಬೆಟ್ಟದ ಸಾಲಿನಲ್ಲಿರುವ ಪ್ರಮುಖ ಬೆಟ್ಟಗಳಲ್ಲೊಂದು. ಟಿಬೆಟಿನ್ ಭಾಗವಾಗಿರುವ ಈ ಬೆಟ್ಟವನ್ನ ಕಾಂಗ್ರೆಂಪೋಚೆ ಎಂಬ ಅತ್ಯಮೂಲ್ಯ ಆಭರಣದ ಹೆಸರಿನಿಂದಲೂ ಕರೆಯಲಾಗುತ್ತೆ. ನಿಮಗೆ ಗೊತ್ತಿರುವಂತೆ ಟಿಬೆಟ್ ಈಗ ಚೀನಾದ ಅಧೀನದಲ್ಲಿದೆ. ಹೀಗಾಗಿ ಕೈಲಾಸ ಪರ್ವತ ಈಗ ಚೀನಾದ ಭಾಗ. ಕೈಲಾಸ ಪರ್ವತ ಪ್ರದೇಶವನ್ನ ಆಕ್ಸಿಸ್ ಮಂಡಿ ರೀಜನ್ ಎಂದು ಕರೆಯಲಾಗುತ್ತೆ. ಸರಳವಾಗಿ ಹೇಳಬೇಕಂದ್ರೆ ಈ ಪ್ರದೇಶವನ್ನ ಬ್ರಹ್ಮಾಂಡ ಕೇಂದ್ರ ಎಂದು ಕರೆಯಲಾಗುತ್ತೆ. ಇಲ್ಲಿ ಭೌತಿಕ ಮತ್ತು ಆಧ್ಯಾತ್ಮಿಕ ಜಗತ್ತು ಬೆರೆತು ಒಂದಾಗುತ್ತೆ. ಈ ಬೆಟ್ಟದ ಬಗ್ಗೆ ವೈಜ್ಞಾನಿಕವಾಗಿ ಈಗಾಗಲೇ ಹಲವಾರು ಸಂಶೋಧನೆಗಳು ನಡೆದಿವೆ. ಈ ಸಂಶೋಧನೆಗಳ ಅನುಸಾರ ಈಜಿಪ್ಟ್ ಪಿರಮಿಡ್ ಥರಾನೇ ಕೈಲಾಸ ಪರ್ವತವೊಂದು ವಿಶಾಲವಾದ ಪಿರಮಿಡ್ ಆಗಿದೆ. ಆದರೆ ಈ ಪಿರಮಿಡ್ ಮನುಷ್ಯರೇ ನಿರ್ಮಿಸಿದ ಮೊದಲ ಪಿರಮಿಡ್ ಎನ್ನಲಾಗುತ್ತೆ. ಅಂದ್ರೆ ಬರೋಬ್ಬರಿ 30 ಮಿಲಿಯನ್ ವರ್ಷಗಳಷ್ಟು ಹಳೆಯ ಪಿರಾಮಿಡ್. ನಂಬಿಕೆಗಳ ಪ್ರಕಾರ ಇದರೊಳಗೆ ಹಲವು ರಹಸ್ಯಮಯವಾದ ಹಾಗೂ ಅತ್ಯಾಧುನಿಕವಾದ ವಿಷಯಗಳಿರುವ ಸಾಧ್ಯತೆ ಇದೆ. ಇನ್ನೊಂದು ವಿಸ್ಮಯ ಸಂಗತಿ ಅಂದ್ರೆ ಕೈಲಾಸ ಪರ್ವತದಿಂದ ಭೂಮಿಯ ಉತ್ತರ ತುದಿಯ ದೂರ 6,666 ಕಿಲೋಮೀಟರ್. ಇನ್ನು ದಕ್ಷಿಣ ತುದಿಯ ದೂರ 13,332 ಕಿಲೋಮೀಟರ್. ಅಂದ್ರೆ ಉತ್ತರ ತುದಿಯ ದೂರಕ್ಕಿಂತ ಸರಿಯಾಗಿ 2 ಪಟ್ಟು ಹೆಚ್ಚು ದೂರವಿದೆ. ಸ್ನೇಹಿತರೆ, ನಿಮಗೆ ಹೇಳಲೇಬೇಕಾದ ಮತ್ತೊಂದು ವಿಷಯ ಅಂದ್ರೆ ಈ ಕೈಲಾಸ ಪರ್ವತದ ಒಳಗೆ ಒಂದು ರಹಸ್ಯಮಯ ಜಾಗ ಇದೆ. ಹಾಗೂ ಈ ಜಗತ್ನಲ್ಲಿ ಉನ್ನತ ನಾಗರಿಕ ಸಮಾಜವಿದ್ದು ಇದೇ ಕೈಲಾಸ ಜಗತ್ತಿನ ಆಗುಹೋಗುಗಳನ್ನ ಕಂಟ್ರೋಲ್ ಮಾಡುತ್ತೆ ಎಂದು ಕೆಲ ವಿಜ್ಞಾನಿಗಳು ನಂಬ್ತಾರೆ. ಆದರೆ ಈವರೆಗೂ ಈ ವಾದಗಳನ್ನ ಸಾಬೀತುಪಡಿಸಲಿಲ್ಲ.
ಈ ವಾದಗಳಿಗೆ ಪೂರಕವಾಗಿ ಯಾವುದೇ ಸಾಕ್ಷಿಗಳು ಪತ್ತೆಯಾಗಿಲ್ಲ. ನಾವೇನೇ ಹೇಳಿದ್ರೂ ದೇವರ ಲೀಲೆ ದೇವರಿಗಷ್ಟೇ ಗೊತ್ತಲ್ವಾ? ನಾವು ಈ ಹಿಂದೆ ಯತಿ ಅಂದ್ರೆ ಹಿಮಮಾನವನ ಕುರಿತು ಹೇಳಿದ್ದೇವೆ. ಪುರಾಣದಲ್ಲೂ ಕೈಲಾಸ ಪರ್ವತದಲ್ಲಿ ಯತಿ ಅಂದ್ರೆ ಹಿಮಮಾನವನ ಇರುವಿಕೆಯ ಬಗ್ಗೆ ಪುಷ್ಟಿ ಸಿಗುತ್ತೆ. ಕೆಲವರು ಕೈಲಾಸ ಪರ್ವತದಲ್ಲಿ ಯತಿ ಇರುವಿಕೆ ಬಗ್ಗೆ ನಂಬಿಕೆಯೂ ಹೊಂದಿದ್ದಾರೆ. ನೀವು ಈ ಯತಿಯ ಅಸ್ತಿತ್ವದ ಬಗ್ಗೆ ನಂಬಿಕೆ ಹೊಂದಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ಈ ಕೈಲಾಸ ಪರ್ವತ ಒಂದು ರಹಸ್ಯಮಯ ಪರ್ವತ ಅನ್ನೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಈ ಬೆಟ್ಟದ ಕುರಿತ ರಹಸ್ಯಗಳ ಬಗ್ಗೆ ಪುರಾಣದ ಕಥೆಗಳಲ್ಲೂ ಉಲ್ಲೇಖವಿದೆ. ಭೂಮಿಯ ಮಟ್ಟದಿಂದ ಈ ಬೆಟ್ಟದ ಎತ್ತರ 21,778 ಅಡಿ, ಅಂದರೆ 6,638 ಮೀಟರ್. ಈ ಬೆಟ್ಟದಲ್ಲಿ ಹುಟ್ಟುವ ಪ್ರಮುಖ ನದಿಗಳಂದ್ರೆ ಸಟ್ಲೇಜ್, ಸಿಂಧು, ಬ್ರಹ್ಮಪುತ್ರ ಮತ್ತು ಘಾಘ್ರಾ ನದಿ. ಈ ನಾಲ್ಕು ನದಿ ಕೈಲಾಸ ಬೆಟ್ಟದ ವಿವಿಧ ಪ್ರದೇಶಗಳಲ್ಲಿ ಉಗಮವಾಗುತ್ತೆ. ಹಿಂದೂ ಧರ್ಮದ ಪ್ರಕಾರ ಕೈಲಾಸ ಪರ್ವತವನ್ನ ಇಡೀ ಜಗತ್ತಿನ ಕೇಂದ್ರ ಸ್ಥಳ ಎಂದು ನಂಬಲಾಗುತ್ತೆ. ಈ ಬೆಟ್ಟ ಒಂದು ರೀತಿಯ ಸ್ಫಟಿಕ, ಎರಡನೇ ರೀತಿಯಲ್ಲಿ ಮಾಣಿಕ್ಯ ಅಥವಾ ಕೆಂಪು ಮಾಣಿಕ್ಯ, ಮೂರನೇ ರೀತಿಯಲ್ಲಿ ಚಿನ್ನದ ಮತ್ತು ನಾಲ್ಕನೇ ರೀತಿಯಲ್ಲಿ ನೀಲಿ ಬಣ್ಣದ ಸ್ಫಟಿಕದಿಂದ ನಿರ್ಮಾಣಗೊಂಡಿದೆ ಎಂದು ನಂಬಲಾಗುತ್ತೆ. ಅಂದರೆ ಈ ಮಾತನ್ನ ಇಲ್ಲಿವರೆಗೂ ಸಾಬೀತು ಮಾಡಲಾಗಲಿಲ್ಲ ಮತ್ತು ಇದರಲ್ಲಿ ಎಷ್ಟು ಸತ್ಯ ಇದೆ ಅನ್ನೋದನ್ನ ವೈಜ್ಞಾನಿಕ ಸಂಶೋಧನೆಯಿಂದಷ್ಟೇ ಅರಿಯಲು ಸಾಧ್ಯ. ಆದರೆ ಇಲ್ಲಿವರೆಗೂ ಇಂತಹ ಪ್ರಯತ್ನಗಳು ನಡೆದಿಲ್ಲ. ಇಲ್ಲಿವರೆಗೂ ಕೈಲಾಸ ಪರ್ವತದ ತುದಿಯವರೆಗೆ ಹತ್ತಲು ಯಾರೂ ಯಾಕೆ ಮುಂದಾಗ್ಲಿಲ್ಲ ಅನ್ನೋದು ನಮ್ಮನ್ನ ಕಾಡುವ ಪ್ರಮುಖ ಪ್ರಶ್ನೆ. ಇದರ ಹಿಂದಿನ ಕಾರಣಗಳ ಬಗ್ಗೆ ಹೇಳ್ತೀವಿ ಕೇಳಿ ಗೆಳೆಯರೇ. ಕೈಲಾಸ ಪರ್ವತ ಮೌಂಟ್ ಎವರೆಸ್ಟ್ಗಿಂತಲೂ ಎತ್ತರವಾಗಿಲ್ಲ. ಮೌಂಟ್ ಎವರೆಸ್ಟ್ನ ಎತ್ತರ 8,849 ಮೀಟರ್. ಆದರೆ ಕೈಲಾಸ ಪರ್ವತದ ಎತ್ತರ 6,638 ಮೀಟರ್. ಆದರೂ ಕೈಲಾಸ ಪರ್ವತದ ತುದಿಯವರೆಗೂ ಯಾರೊಬ್ಬರೂ ತಲುಪಿಲ್ಲ. ನಂಬಿಕೆ ಪ್ರಕಾರ ಈ ಬೆಟ್ಟದಲ್ಲಿ ಭಗವಾನ್ ಶಿವ ವಾಸವಿದ್ದು, ಶಿವನ ಇಚ್ಛೆಯ ವಿನಃ ಈ ಪರ್ವತಕ್ಕೆ ಯಾರು ಹೋಗಬಾರದೆಂಬ ನಂಬಿಕೆ ಇದೆ. ಇದು ನಿಮಗೆ ಹೇಳಬೇಕಂದ್ರೆ ಕೈಲಾಸ ಪರ್ವತವನ್ನ ಹತ್ತಲು ಯಾವುದೇ ಸರಿಯಾದ ರಸ್ತೆ ಇಲ್ಲ. ಇದು ಸಂಪೂರ್ಣವಾಗಿ ಹಿಮದಿಂದ ಆವೃತವಾಗಿದ್ದು ಈ ಬೆಟ್ಟದಲ್ಲಿ ಸಾಗುವುದು ಬಲು ಕಷ್ಟ. 11ನೇ ಶತಮಾನದಲ್ಲಿ ಟಿಬೆಟಿಯನ್ ಬೌದ್ಧ ಸನ್ಯಾಸಿ ಮಿಲಾರೆಪ ಎಂಬಾತ ಈ ಕೈಲಾಸ ಪರ್ವತವನ್ನ ಪೂರ್ತಿಯಾಗಿ ಹತ್ತಿದ್ದ ಎಂಬ ನಂಬಿಕೆ ಇದೆ. ಕೈಲಾಸದ ತುದಿಯನ್ನ ತಲುಪಿ ವಾಪಸ್ ಬಂದಿದ್ದ ಈ ಸನ್ಯಾಸಿ ವಿಶ್ವದಲ್ಲೇ ಭಾರಿ ಪ್ರಸಿದ್ಧಿ ಪಡೆದಿದ್ದ. ಆದರೆ ಈತ ಕೈಲಾಸ ಪರ್ವತದ ಬಗ್ಗೆ ಅರಿತುಕೊಂಡಿದ್ದ ರಹಸ್ಯವನ್ನ ಜಗತ್ತಿಗೆ ತಿಳಿಸಲು ಯತ್ನಿಸಿದ್ರು. ಈ ಜಗತ್ತು ಆತ ತಿಳಿಸಿದ ರಹಸ್ಯಗಳನ್ನ ಅರ್ಥೈಸಿಕೊಳ್ಳಲು ಸೋತಿತ್ತು. ಈ ರಹಸ್ಯಗಳು ಈ ಜಗತ್ತಿನಲ್ಲಿ ಯಾರಿಗೂ ಅರ್ಥವಾಗೋದಿಲ್ಲ ಅಂತ ಮಿಲಾರಪಾನಿಗೂ ಗೊತ್ತಾಗಿತ್ತು. ಆದ್ರಿಂದ ಆತ ಯಾರಿಗೂ ಈ ಬೆಟ್ಟವನ್ನ ಹತ್ತುವಂತೆ ಹೇಳಿರಲಿಲ್ಲ. ಇನ್ನು ಈ ಬೆಟ್ಟದ ದಾರಿಯು ಸಾಮಾನ್ಯರಿಗೆ ಸುಲಭವಾದದ್ದೇನೂ ಅಲ್ಲ ಬಿಡಿ. ಟಿಬೆಟ್ ಅನ್ನು ಕಬ್ಜಾ ಮಾಡಿಕೊಂಡ ಬಳಿಕ ಚೀನಾ ಹಲವು ಬಾರಿ ಈ ಕೈಲಾಸ ಪರ್ವತವನ್ನೇರಲು ಪ್ರಯತ್ನಿಸಿತ್ತು. ಆದರೆ ಪದೇ ಪದೇ ಈ ಪ್ರಯತ್ನದಲ್ಲಿ ವಿಫಲವಾಗಿತ್ತು. ಇದರಿಂದಾಗಿ 2001ರ ನಂತರ ಚೀನಾ ಸರ್ಕಾರ ಕೈಲಾಸ ಪರ್ವತವನ್ನೇರೋದಕ್ಕೆ ಸಾರ್ವಜನಿಕರಿಗೆ ನಿರ್ಬಂಧ ವಿಧಿಸಿತ್ತು. ಸ್ನೇಹಿತರೆ, ಈ ಕೈಲಾಸ ಪರ್ವತದಲ್ಲಿ ಸಮಯ ತುಂಬಾ ವೇಗವಾಗಿ ಕಳೆದು ಹೋಗುತ್ತೆ. ಕೈಲಾಸ ಪರ್ವತದ ತಪ್ಪಲಲ್ಲಿ ವಾಸಿಸುವ ಕೆಲವರನ್ನ ವೈಜ್ಞಾನಿಕ ಸಂಶೋಧನೆಗಳಿಗೆ ಗುರಿಪಡಿಸಿದಾಗ ಈ ಪ್ರದೇಶದಲ್ಲಿ ವಾಸಿಸುವ ಜನರಲ್ಲಿ ಕೂದಲು ಹಾಗೂ ಉಗುರು ವೇಗವಾಗಿ ಬೆಳೆಯೋದು ಕಂಡುಬಂದಿದೆ. ಇದಕ್ಕೊಂದು ಉದಾಹರಣೆ ಅಂದ್ರೆ, ಒಮ್ಮೆ ಸೈಬೀರಿಯಾದ ಯುವ ಪರ್ವತಾರೋಹಿಗಳ ಒಂದು ತಂಡ ಈ ಕೈಲಾಸ ಪರ್ವತವನ್ನ ಹತ್ತುವ ಪ್ರಯತ್ನಕ್ಕೆ ಕೈ ಹಾಕಿತ್ತು. ಆದರೆ ಕೈಲಾಸ ಪರ್ವತದ ಅರ್ಧಕ್ಕೆ ಹೋಗುವಷ್ಟರಲ್ಲಿ ಈ ತಂಡದಲ್ಲಿದ್ದವರಿಗೆ 10 ವರ್ಷದಷ್ಟು ಹೆಚ್ಚು ವಯಸ್ಸಾಗಿತ್ತು. ಆದ್ದರಿಂದ ಅರ್ಧದಲ್ಲಿಯೇ ಪರ್ವತಾರೋಹಣವನ್ನ ಕೈಬಿಟ್ಟ ತಂಡ ವಾಪಸಾಗಿತ್ತು. ಈ ವಿಷಯ ಕೇಳ್ತಿದ್ದಂತೆ ನಿಮಗೆ ಅಚ್ಚರಿಯಾಗಬಹುದು. ಆದರೆ ಬೆಚ್ಚಿ ಬೀಳಿಸುವ ಅಂಶ ಅಂದ್ರೆ, ಈ ಘಟನೆ ನಡೆದು ಒಂದೇ ವರ್ಷ ನಂತರ ಈ ತಂಡದ ಸದಸ್ಯರು ಸಾವನ್ನಪ್ಪಿದ್ರು. ಆದರೆ ವಿಜ್ಞಾನಿಗಳಿಗೆ ಇದುವರೆಗೂ ಈ ಘಟನೆಯ ಹಿಂದಿನ ಕಾರಣವನ್ನ ಕಂಡುಹಿಡಿಯಲು ಸಾಧ್ಯವಾಗಿಲ್ಲ. ಸ್ನೇಹಿತರೆ, ಕೈಲಾಸ ಪರ್ವತದಲ್ಲಿ ನದಿಗಳ ಉಗಮವಾಗತ್ತೆ. ಇದೇ ತರಹ ಈ ಪರ್ವತದ ಆಸುಪಾಸ್ನಲ್ಲಿ 2 ಸರೋವರಗಳು ಇದೆ. ಹೌದು, ಈ ಬೆಟ್ಟದ ಆಸುಪಾಸ್ನಲ್ಲಿ 2 ರಹಸ್ಯ ಸರೋವರಗಳಿವೆ. ಕೈಲಾಸ ಬೆಟ್ಟದ ಒಂದು ಭಾಗದಲ್ಲಿ manasa srovara ಮತ್ತು ರಾಕ್ಷಸ್ ತಾಲ್ ಹೆಸರಿನ 2 ಸರೋವರಗಳಿವೆ. ಈ ಎರಡೂ ಸರೋವರಗಳು ತಮ್ಮೊಳಗೆ ಹಲವು ರಹಸ್ಯಗಳನ್ನ ಹುದುಗಿಟ್ಟುಕೊಂಡಿವೆ. ಈ manasa srovara ಸುಮಾರು 320 ಸ್ಕ್ವೇರ್ ಕಿಲೋಮೀಟರ್ನಷ್ಟು ವಿಸ್ತೀರ್ಣ ಹೊಂದಿದೆ. manasa srovara ಅನ್ನೋ ಹೆಸರಿನ ಅರ್ಥ ಮಾನದ ಸರೋವರವೆಂದು. ಹಿಂದೂ ಧರ್ಮದ ಪ್ರಕಾರ ಇದೊಂದು ಪವಿತ್ರ ಸರೋವರವಾಗಿದ್ದು, ಸಾಕ್ಷಾತ್ ಬ್ರಹ್ಮದೇವನೇ ಈ ಸರೋವರದ ಸೃಷ್ಟಿಕರ್ತ ಎಂದು ನಂಬಲಾಗುತ್ತೆ. ಇದೇ ಕಾರಣಕ್ಕೆ ಈ ಸರೋವರದಲ್ಲಿ ಮುಂಜಾನೆಯ 3ರಿಂದ 4 ಗಂಟೆವರೆಗೆ ದೇವತೆಗಳು ಜಳಕ ಮಾಡ್ತಾರೆ ಎಂಬ ನಂಬಿಕೆ. ಸ್ನಾನದ ಬಳಿಕ ದೇವತೆಗಳು ಕೈಲಾಸ ಪರ್ವತದಲ್ಲಿರುವ ಶಿವನ ದರ್ಶನಕ್ಕೆ ತೆರಳುತ್ತಾರೆ ಎಂದು ನಂಬಲಾಗುತ್ತೆ. ಈ ಸರೋವರದ ಕುರಿತ ಮತ್ತೊಂದು ಕುತೂಹಲಕಾರಿ ಅಂಶ ಅಂದ್ರೆ, ಈ ಸರೋವರ ಸಾವಿರಾರು ವರ್ಷಗಳ ಹಿಂದೆ ಮಹಾಸಾಗರದಿಂದ ಉಗಮವಾಗಿತ್ತು ಅನ್ನೋದು. ಈಗ ಇದು ಸಿಹಿ ನೀರಿನ ಸರೋವರವಾಗಿ ಬದಲಾಗಿದೆ. ಈ ಸರೋವರ ಸಮುದ್ರ ಮಟ್ಟದಿಂದ 4556 ಮೀಟರ್ ಎತ್ತರದಲ್ಲಿದೆ. ಇಷ್ಟು ಎತ್ತರದಲ್ಲಿದ್ರೂ ಈ ಸರೋವರದ ನೀರು ಸಿಹಿಯಾಗಿದೆ. ಈ ಸರೋವರವನ್ನ ಪುರಾಣದಲ್ಲಿ ಕ್ಷೀರಸಾಗರ ಎಂದು ಕರೆಯಲಾಗ್ತಿತ್ತು. ಈ ಸರೋವರದಲ್ಲೇ ಭಗವಾನ್ ವಿಷ್ಣುವಿನ ಆವಾಸ ಸ್ಥಾನವೂ ಇದೆ ಎಂದು ನಂಬಲಾಗುತ್ತೆ. ಹೌದು, ಇದೇ ಸರೋವರದಲ್ಲಿ ಭಗವಾನ್ ವಿಷ್ಣು ದೇವಿ ಲಕ್ಷ್ಮಿ ಜೊತೆ ವಾಸವಿದ್ದಾರೆ ಎಂದು ನಂಬಲಾಗುತ್ತೆ. ಈ ಸರೋವರದ ದರ್ಶನದಿಂದ ಹಾಗೂ ಈ ಸರೋವರದ ನೀರನ್ನ ಕುಡಿಯೋದ್ರಿಂದ ಸ್ವರ್ಗ ಪ್ರಾಪ್ತಿಯಾಗುತ್ತೇನೋ ನಂಬಿಕೆ ಹಿಂದೂ ಧರ್ಮದಲ್ಲಿದೆ. ಈ ಸರೋವರದ ಪ್ರದೇಶದಲ್ಲಿ ಓಂ ಬೀಜಾಕ್ಷರದ ಧ್ವನಿ ಹಾಗೂ ಡಮರುಗದ ಧ್ವನಿ ಕೇಳಿಸುತ್ತದೆ ಎಂದು ಹೇಳಲಾಗುತ್ತೆ. ಆದರೆ ಈ ಧ್ವನಿಯ ಹಿಂದಿನ ರಹಸ್ಯವನ್ನ ಇಂದಿನವರೆಗೂ ಯಾರಿಗೂ ಕಂಡುಹಿಡಿಯೋದಕ್ಕೆ ಸಾಧ್ಯವಾಗಿಲ್ಲ. ಈ ಧ್ವನಿಯನ್ನ ಸಾಮಾನ್ಯರು ಕೇಳಿಸಿಕೊಳ್ಳೋಕೆ ಸಾಧ್ಯವಾಗದಿದ್ರೂ ಸಾಧು ಸಂತರಿಗೆ ಈ ಧ್ವನಿ ಸ್ಪಷ್ಟವಾಗಿ ಕೇಳಿಸುತ್ತೆ ಎಂದು ಹೇಳಲಾಗುತ್ತೆ. ಇನ್ನು ರಾಕ್ಷಸ ತಾಲ್ ಸರೋವರದ ಬಗ್ಗೆ ಹೇಳುವುದಾದ್ರೆ, ಈ ಸರೋವರ ಮಾನಸ ಸರೋವರದಿಂದ ಕೊಂಚ ದೂರದಲ್ಲಿದೆ. ಇದೇ ಸರೋವರದ ಬಳಿ ಲಂಕಾಸುರ ರಾವಣ ಶಿವನನ್ನ ಒಲಿಸಲು ಘೋರ ತಪಸ್ಸು ಮಾಡಿದ್ದ ಎಂಬ ನಂಬಿಕೆ.
ಹೀಗಾಗಿ ಈ ಕೆರೆಯನ್ನ ರಾವಣ್ ತಾಲ್ ಎಂದು ಕರೆಯಲಾಗುತ್ತೆ. ಆಸುಪಾಸ್ನಲ್ಲೇ ಇದ್ರೂ ಈ ರಾಕ್ಷಸ ತಾಲ್ನ ನೀರು ಉಪ್ಪಾಗಿಯೂ ಮಾನಸ ಸರೋವರದ ನೀರು ಸಿಹಿಯಾಗಿಯೂ ಇರೋದು ಒಂದು ಅದ್ಭುತವೇ ಸರಿ. ಈ ಸರೋವರವನ್ನ ಅತಿ ಎತ್ತರದಲ್ಲಿರುವ ಉಪ್ಪು ನೀರಿನ ಸರೋವರ ಎಂದು ಕರೆಯಲಾಗುತ್ತೆ. ಈ ಸರೋವರ 225 ಸ್ಕ್ವೇರ್ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಮಾನಸ ಸರೋವರವನ್ನ ಸಕಾರಾತ್ಮಕ ಶಕ್ತಿಯ ಕೇಂದ್ರವೆಂದು ಕರೆದರೆ ಈ ರಾಕ್ಷಸ ತಾಲ್ನನ್ನ ನಕಾರಾತ್ಮಕ ಸರೋವರ ಎಂದು ಕರೆಯುತ್ತಾರೆ. ಈ ಸ್ಟೋರಿ ನಿಮಗೆ ಇಷ್ಟ ಆದರೆ ಈ ಚಾನಲ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. Thank you.